ಸರ್, ಸೀಸನ್ ಎಲ್ಲ ಸರ್ ಇಲ್ಲೇ ಇರ್ತಾರೆ, ಪರ್ಮನೆಂಟ್ ಇಲ್ಲೇ ಇರ್ತಾರೆ. ಸೀಸನ್ ಇಲ್ಲ,
ನೀವೇನೋ ಎಲ್ಲ ಉಲ್ಟಾ ಹೇಳ್ತೀರಲ್ರಿ, ಎಲ್ಲ ಉಲ್ಟಾ ಹೇಳಿಕತ್ತೀರಿ. ಇಲ್ಲಿ ಹೋಗ್ಬಿಡ್ತೀರ ಅಂತೀರಿ, ಏನದ?
ಸೀಸನ್ ಇರಲ್ಲ ಸರ್, ಇಲ್ಲೇ ಇರ್ತಾರೆ.
ಇದು ವಡಗೇರಿ ತಾಲೂಕು ಬರ್ತದೆ.
ಏ ಹೌದಪ್ಪ, ನೀ ಎಲ್ಲ ಉಲ್ಟಾ ಹೇಳಿಕತ್ತಿಯಲ್ಲ. ಇವರು ಹೋಗ್ಬಿಡ್ತಾರಂತೀರ, ನೀವೇನು ಅವ್ರು ಇಲ್ಲೇ ಉಳ್ಕೊಂಡಿರೋರು, ನೀವು ಇಲ್ಲ ಏನ್ ಮಾತಾಡ್ತೀರಿ ನೀವು?
ಅಣ್ಣ, ಒಂದ್ ನಿಮಿಷ ಸರಿ.
20 ವರ್ಷ ಮೇಲೆ ಆದ್ರೆ ನೀವು ಬಂದು ಕೂತ್ಕೊಂಡು ಅವ್ರಿಗೆ ಮಾಡಿಸ್ಬೇಕಾಗ್ತದಲ್ಲ. ನೀವು ಆಧಾರ್ ಕಾರ್ಡ್ ಮಾಡಿಸ್ಬೇಕು, BPL card ಮಾಡಿಸ್ಬೇಕು ನೀವು.
ಇದೆ ಮೇಡಮ್. ಯಾವ ಸಮಾಜ ಭೀಮಲ್ಲಿ ಆಗ್ಬೇಕಂದ್ರೆ ಇಲ್ಲಿ ಉಸ್ಕಿಗೆ ಮಾಡಕತ್ತೀವಿ.
ಮತ್ತೆ ಮತ್ ನೀವೆಲ್ಲ ಗಲತ್ ಹೇಳಿಕತ್ತೀರಲ್ಲ, ತಪ್ಪೇ ಮಾಹಿತಿ ಕೊಡ್ಲಿಕತ್ತೀರಲ್ಲ ನನಗ.
ಇಲ್ಲ ಮೇಡಮ್, ಹಣಕಾಸು ಇದೆ ಮೇಡಮ್, ನಾನು ಕಲೆಕ್ಟ್ ಮಾಡಿದ್ದು ಮೇಡಮ್.
ನೀವು ತಪ್ಪು ಮಾಹಿತಿ ಯಾಕೆ ಕೊಡ್ಲಿಕತ್ತೀರಿ ನನಗೆ?
ಸಮಸ್ಯೆ ಏನದಂದ್ರೆ ಮೇಡಮ್, ತೀರಾ ಬಾರ್ಡರ್ ಹತ್ತಲ್ರಿ, ಹಂಗಾಗಿ ಅವ್ರು ಕೇರ್ ಮಾಡ್ಯಾರ ಮೇಡಮ್.
ಅಲ್ಲ ನೀವು ಏ ಹಂಗಲ್ಲ, ಅವ್ರ ತಪ್ಪು ಮಾಹಿತಿ ನನಗ್ ಕೊಡಬಾರ್ದಲ್ಲ ತಮ್ಮ.
ಹ್ಞೂ
ಇಲ್ಲಿ ಮೀನ್ ಬಂದು ಹಿಡಿದ್ಬಿಟ್ಟು ಓಡ್ಬಿಡ್ತಾರೆ ಅಂತಂದ್ರೆ ಏನ್ ಅರ್ಥ ಅಲ್ಲಿಗೆ? ಯಾಕೆ ಸೀಸನ್ ಅಲ್ಲಿ ಬಂದು ಯಾಕೆ ಹೋಗ್ತಾರ?
ಪರ್ಮನೆಂಟ್ ಆಗಿ ಇಲ್ಲೇ ಇರ್ತಾರೆ ಮೇಡಮ್.
ಮತ್ತ ಅದು ಹೇಳ್ಬೇಕಲ್ಲ. ಮತ್ತ
ಇವ್ರು ಹುಡುಗರು ಸತ್ತಾರ, ಮಗ ಇವ್ರ ಮಗ ಒಬ್ಬ, ಇವ್ರ ಮಗ ಒಬ್ಬ. ನಾವೇ ಹಿಡ್ಕೊಂಡು ಆಂಬುಲೆನ್ಸ್ ಉಳಿಸಿವ್ರಿ ಅವ್ರು ದೊಡ್ಡವರು.
2 ಲಕ್ಷ ರೀ ಉಳ್ತಿದ್ದಿಲ್ರಿ ಮಗ ಅಂತ ನಮ್ ಡಾಕ್ಟರ್ದು ಪುಣ್ಯ. ಮನೆ ಈಕಿನ ಮಗನವ್ರಿ ಅವ್ರದ್ದು ಆತಂದ ಹಂಗೆ ರೀ.
ಇವ್ರ ಮಗ ಒಬ್ಬರು ನರಸಪ್ಪ ಅಂತ ಹೇಳಿ, ಇವನು ದೊಡ್ಡ ಹುಡುಗ, 21, 22 ವರ್ಷ ಹುಡುಗ.
ನೀವು ಇಲ್ಲೇ ಇರ್ತೀರ ತಾನೆ?
ನಾವ್ ಇಲ್ಲೇ ಇದ್ದೀವ್ರಿ 20 ವರ್ಷ ಮೇಲೆ ಐತ್ರಿ.
ಕಾಯಂ ಮೇಡಮ್ ಇಲ್ಲೇ ಮೇಡಮ್.
ಇಲ್ಲೇ ಆಯ್ತೀರಿ.
ಕಿತ್ತಾದ್ರಿ ಒಳಿ ಬರೋಣ ಬಂಡಿ ಮೇಲೆ ಇರ್ತೀವ್ರಿ. ನಾನ್ ತಂದಲ್ಲಿ ಗುಡಿಸಿ ಹಾಕೋದು ಹಿಂಗ್ ಮಾಡಕೈತಿವ್ರಿ.
ಮತ್ತ ಅವ್ರು ಸುಳ್ಳು ಹೇಳಿಕತ್ತಾರ
ಹಣಕಾಸು ಯಾರು ಇರ್ತಾರೆ ಮತ್ತೆ?
ಅನ್ಸುಕದಾಗ ಅವ್ರು ಬೇರೆ ಇರ್ರಿ ನಮ್ಮ ಮಂದಿ.
ಆಧಾರ್ ಕಾರ್ಡ್ ಎಲ್ಲ ಇಲ್ಲಿದ ಅಲ್ಲಿದ.
ಅವ್ರು ಹೇಳಿಕತ್ತಾರೆ, ಇವ್ರು ಇಲ್ಲಿ ಇರೋದಿಲ್ಲ, ಬರ್ತಾರೆ, ಮೀನ್ ಹಿಡಿತಾರೆ,
ಆಧಾರ್ ಕಾರ್ಡ್ ಇದಾವಲ್ಲ.
ಅಲ್ಲಿನೂ ಇರ್ತಾರೆ.
ಹೋಗ್ಬಿಡ್ತಾರೆ.
ಕೇಳಿ ನೋಡ್ರಿ, ಇಲ್ಲೆಲ್ಲ ಹಳ್ಳಿಗಳಿಗೆ ಕೇಳಿ ನೋಡ್ರಿ,
ಮತ್ತೆ ತಪ್ಪು ಮಾಹಿತಿ ಕೊಡ್ತೀರಲ್ರಿ ನೀವು.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ. ಇಳಿ ದಂಡಿಗೆ ಎಲ್ಲಾ ಕಡೆಗೆ ಇರ್ತಾರೆ ಮೇಡಮ್ ಮೀನುಗಾರರು.
ಹೌದಪ್ಪ.
ಅವರು ಕನ್ಸಲ್ಟ್ ಮಾಡಿದ್ರೆ ಇಲ್ಲಾರು ಕನ್ಸಲ್ಟ್ ಮಾಡಿಲ್ರಿ, ಅಲ್ಲಾರು ಅಷ್ಟೇ ಮಾಡ್ಯಾರ ಅವ್ರು.
ಯಾರು?
ಅಲ್ಲೇ ಅಲ್ಲಿ ಅಷ್ಟೇ ಯಾರು ಅಂತ ತಿಳ್ಕೊಂಡಾರ ಅವ್ರು. ಇಲ್ಲಿ ಗೊತ್ತಿಲ್ರಿ ಅವ್ರು.
ನಮ್ಮೂರು ಒಳಿದಂಡಿಗೆ 70 ಜೋಪಡಿ ಅವ ಮೇಡಮ್.
ಹೊಳೆ ದಂಡಿಗೆ ಎಲ್ಲಾ ಕಡೆಗೆ ಅದಾವ್ರಿ ಮೇಡಮ್.
ಮೇಡಮ್, ನಮ್ಮೂರು ಒಳಿದಂಡಿಗೆ 70 ಜೋಡಿ ಜೋಪಡಿ ಅವ ಮೇಡಮ್. ಅವ್ರದ್ದು ಹಂಗೆ ಮೇಡಮ್, ಶಾಲೆ ಪ್ರಾಬ್ಲಮ್ ಅದ. ಮುಗಿತ ಲಾಸ್ಟ್ ಅಲ್ಲಿ ಹೋಗೋಣ ಮೇಡಮ್.
ಸರಿ ಸರಿ ಸರಿ.
ನಮ್ಗೆ ಇಷ್ಟು ಜಾಗ ಮಾಡಿ ಕೊಡ್ಲಿ ಅಮ್ಮ ಸಾಕು ನಮ್ಗೆ.
ಅಷ್ಟೇ ಬೆಳಕಿಗೆ ಮೇಡಮ್ ಅವ್ರು ಬಂದ್ರೆ ನೆನೆಸ್ಬಿಡ್ತಾರೆ ನೋಡ್ರಿ.
ಸರಿ.
ಹ್ಞೂ ಬಾ.
ಅಣ್ಣ, ಸ್ವಲ್ಪ ಸರಿ.
ಫುಲ್ ನೀರದ.
ಗದ್ದೆ ನೀರು ಬೆಸ್ಟ್ ವೇಸ್ಟ್.
ಫುಲ್ ನೀರದ ಮುಂದೆ.
ಅದ್ರಾಗ ಹೈಟ್ ಅದ ಸ್ಯಾಂಡಲ್.
ಅಕ್ಕ ಸ್ವಲ್ಪ ಸ್ವಲ್ಪ ಸರಿ ರೀ. ಅಣ್ಣ ಸ್ವಲ್ಪ ಸರಿ.
ಇದೆಲ್ಲ ಇರ್ತಾರೆ ಮೇಡಮ್, ಇದೆಲ್ಲ
ಎಲ್ಲ ಹೆಣ್ಮಕ್ಳು, ತಾಯಂದಿರ ಮಕ್ಳು ಇವ್ರನ್ನೆಲ್ಲ.
ಬಾ ಸರ್.
ಎಲ್ಲ ಇಲ್ಲಿ ಬರ್ರಿ. ಬಾ ತಂಗಿ. ಏ ಅವ್ವ.
ಕೂಡ್ರಿ.
ಏನಮ್ಮ, ನೆನಪಿದ್ದೀನ? ಅಲ್ಲಿ ಗ್ಯಾರಂಟಿ ಕಾರ್ಡ್ ಎಲ್ಲ ಕೊಟ್ಟಿದ್ನಲ್ಲ, 2,000 ರೂಪಾಯಿ ರೊಕ್ಕದ ಕಾರ್ಡ್ ಅಲ್ಲೆಲ್ಲ ಬಂದು.
ತಾಯಿ ಬಾಮ್ಮ ಇಲ್ಲಿ. ನಿಮ್ಗೆಲ್ಲ ವೋಟರ್ ಕಾರ್ಡ್ ಐತಾ? ವೋಟ್ ಹಾಕ್ತೀರಾ? ಕಾರ್ಡ್ ಐತಾ? BPL card ಐತಾ? ರೇಷನ್ ಕಾರ್ಡ್ ಐತಾ? ಸರ್ಕಾರದಿಂದ ನಿಮ್ಗೆ ಏನೇನ್ ಬರುತ್ತೆ?
ನಮ್ಗೆ ಏನಿಲ್ರಿ, ಅವ್ರು 2000 ರೊಕ್ಕ ಬರ್ತದೆ.
ಬರ್ತದಲ್ಲ? 2000 ರೊಕ್ಕ ಬರ್ತದ, ಮತ್ತಿನ್ನೇನ್ ಬರಲ್ಲ?
ಏನು ಬರೋದಿಲ್ಲ.
ನಿಮ್ಗೆ ಮಗಳ ತಂಗಿ?
ಮಗ ರೀ. ಮೂರು ಗಂಡು ಮಕ್ಕಳು ಅದ.
ಮೂರು ಗಂಡು ಮಕ್ಕಳದ. ಮನೆಯವರೆಲ್ಲಾರ?
ಮನೆಯವ್ರು ಇಲ್ಲ, ಆಧಾರ್ ಕಾರ್ಡ್ ಇಲ್ಲ.
ಮನೆ ಇಲ್ರಿ, ಇದೆ ಜೋಪಡಿ ರೀ.
ಇದು ಏನ್ ಮಗು ತಾಯಿ?
ಇವ್ರು ಅಲ್ಲಿ ಅದಾರ.
ಅಲ್ಲ, ಹೆಣ್ಮಗುನ?
ಹೆಣ್ಮಗು, ಹೆಣ್ಮಗು.
ಆಯ್ತು ಆಯ್ತು ಆಯ್ತು.
Sir, Aadhaar card, ration card.
Ration
card sir, voting list sir.
DD.
ಸ್ವಲ್ಪ ಹಿಂದಕ್ಕೆ ಸರ್, ನಿಮ್ಮ ಮಂದಿಗೆ ಸರ್, ಅದು ಕೂಡ್ಲಿ ನಿಮ್ಮ ಮಂದಿ ಸರ್ ತಿಂದ.
ಮೀನು ಬಲಿ ಮೇಡಮ್.
ಹಾವು ಬರ್ತಾವಂತ. ಈಗ ಎರಡು ಸರ್ತಿ ಕಡ್ದು ನೋಡಿದ್ವಿ, ದಿನ ಎರಡು ಮೂರು ಬರ್ತಾವ.
ಆ ಮಗುನ ಎತ್ಕೊಂಡು.
ಏ ಜಿಂಗ ತೂ ಊಟ ತೂ ಊಟ ಏ ಊಟ ತೂ.
ಇಲ್ಲ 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 ಇಲ್ಲ.
ಸರ್ಕಾರದಿಂದ ಅವ್ರಿಗೆ ಏನೇನು ಬರುತ್ತೆ?
ಆಕ್ಚುಲಿ ಮೇಡಮ್, ಅವ್ರದ್ದು ಫಿಶರೀಸ್ ಕೋಆಪರೇಟಿವ್ ಸೊಸೈಟಿ ಇದೆ ಮೇಡಮ್, ಅನಕ್ಸುಗೂರು ಫಿಶರೀಸ್ ಕೋಆಪರೇಟಿವ್ ಸೊಸೈಟಿ. ಅನಕ್ಸುಗೂರು ಫಿಶರೀಸ್ ಕೋಆಪರೇಟಿವ್ ಸೊಸೈಟಿ ಇದೆ ಮೇಡಮ್. ಅದಕ್ಕೆ 193 ಜನ ಸದಸ್ಯರಿದ್ದಾರೆ. ಸೊ ಅವರಿಗೆ ನಾವು ಸರ್ಕಾರದ ವತಿಯಿಂದ ಏನಿದೆ ಅಂದರೆ, ಯಾವ್ದು ಅವರು ಸೊಸೈಟಿ ಕಾರ್ಯವ್ಯಾಪ್ತಿಯಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಜಲಸಂಪನ್ಮೂಲ ಗೌರ್ಮೆಂಟ್ ಒಂದು ಲೀಸ್ ಫಿಕ್ಸ್ ಮಾಡಿದೆ ಮೇಡಮ್. ಇದ್ರ ಪ್ರಕಾರ ನಾವು ಅವ್ರಿಗೆ ಕೃಷ್ಣಾ ನದಿ ಮರಕಲ್ನಿಂದ ಸಂಗಮ್ವರೆಗೂ 70 ಕಿಲೋಮೀಟರ್ಸ್ ಬರುತ್ತೆ ಮೇಡಮ್. 70 ಕಿಲೋಮೀಟರ್ಸ್ ಅವ್ರಿಗೆ ಕೊಡ್ತೀವಿ. ಅಂದರೆ ಎಂಟೈರ್ ಅಂದರೆ ಲೀಸ್ಗೆ ಅವ್ರಿಗೆ ಕೊಡ್ತೀವಿ ಮೇಡಮ್. ಅಂದರೆ ಎಂಟೈರ್ ಸ್ಟ್ರೆಚಲ್ಲಿ ಫಿಶರಿ ರೈಟ್ಸ್ ಅವ್ರಿಗೆ ಕೊಡ್ತೀವಿ ಮೇಡಮ್. ಆ್ಯಕ್ಚುಲಿ ಅದು ಟೆಂಡರ್ ಆದರೆ ಜಾಸ್ತಿ ಇದರಲ್ಲಿ ಹೋಗುತ್ತೆ. ಬಟ್ ಸರ್ಕಾರ ಏನಂದ್ರೆ ಇವರು ವೃತ್ತಿ ಮಾಡ್ಕೊಂತಿಂದ ಬಂದಿರೋದ್ರಿಂದ ಅವ್ರ ವೃತ್ತಿಗೆ ಬೆಲೆ ಕೊಡ್ಬೇಕನ್ನೋ ಕಾರಣಕ್ಕಾಗಿ ಒಂದು ಲಿಮಿಟೆಡ್ ಇದನ್ನು ಮಾಡಿ
ಅವರು ಮೀನು ಇದು ಮಾಡ್ಕೊಂಡು ಅವ್ರ ಜೀವನ ನಡೆಸ್ಬೋದು. ಮತ್ತೇನಿದೆ?
ಅದ್ರ ಜೊತೆಗೆ ನಾವು ಆ್ಯಕ್ಚುಲಿ ಹೌಸಿಂಗ್ ಸ್ಕೀಮಲ್ಲಿ ಮನೆಗಳು ಕೊಟ್ಟಿದ್ದೀವಿ ಮೇಡಮ್. ಅದು ಪಂಚಾಯತಿಯಲ್ಲಿ ಅನಕ್ಸುಗೂರು ಗ್ರಾಮದಲ್ಲಿ 105 ಜೋಡಿ ಮನೆಗಳು ಆಗಿದೆ ಮೇಡಮ್. ಅದಾದ ನಂತರ ಒಂದು 25 ಮನೆಗಳು ಕೂಡ ಕೊಟ್ಟಿದ್ದೀವಿ. ಅಂದರೆ ಎಷ್ಟು ಸದಸ್ಯರಿದ್ದರೆ ಅಷ್ಟು ಸದಸ್ಯರು ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ. ನಂತರ ಫ್ಯಾಮಿಲೀಸ್ಗಳು ಜಾಸ್ತಿ ಆಗ್ತಿದ್ದಂಗೆ ಕೆಲವರು ಯಾರು ಅಂದರೆ ಜಾಗ ಇದ್ದವರಿಗೆ ನಾವು ಮನೆಗಳು ಕೊಡ್ತೀವಿ. ಇಲ್ಲಿ ಇದರದ್ದು ಪ್ರಾಬ್ಲಮ್ ಏನಿದೆ ಅಂದರೆ, ಇಲ್ಲಿ ಅವರು ಅಲ್ಲಿ ಮೂಲ ಅಲ್ಲಿ ಮೇಡಮ್ ಅನಕ್ಸುಗೂರು. ಬಟ್ ಇಲ್ಲಿ ನಾವು ಈ ನದಿದು ಇದನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಸ್ವಲ್ಪ ನಮಗೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆದಾಗಿಂದ ನೀರು ನಿಲ್ತಾ ಇದೆ ಇಲ್ಲಿ. ಸೊ ಹಾಗಾಗಿ ಅವ್ರಿಗೆ ಫಿಶರೀಸ್ ಮಾಡಲಿಕ್ಕೆ ಇಲ್ಲಿ ಅನುಕೂಲ ಇದೆ ಅಂತ ಇಲ್ಲಿ ಬಂದು ಅವರು ಇದು ಇಲ್ಲಿ
ಸುಮಾರು 20 ವರ್ಷದಿಂದ ವಾಸ ಮಾಡ್ತಾರೆ.
ಹಾಂ ಮೇಡಮ್, ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಈಗ ಏನಿದೆ ಬೇರೆ ಇತರೆ ಸೌಲಭ್ಯಗಳು ಕೂಡ ನಾವು ಏನಂದ್ರೆ ಈಗ ಬಲೆ ಕೊಡ್ತೀವಿ ಮೇಡಮ್. ಅಂದರೆ ನಮ್ಮದು ಏನಿದೆ ಡಿಪಾರ್ಟ್ಮೆಂಟ್ಗೆ ಎಷ್ಟು ಟಾರ್ಗೆಟ್ ಬರುತ್ತೆ ಅಷ್ಟರಲ್ಲಿ ನಾವು ಎಂಟೈರ್ ಜಿಲ್ಲೆನಲ್ಲಿ ಏನಿದೆ
ಈಗ ಇವರಿಗೆ ಮನೆ ಕೊಡುವ.
ಅಂಥದ್ದೇನು ವ್ಯವಸ್ಥೆ?
ಅಂದ್ರೆ ಅವ್ರಿಗೆ ಜಾಗ ಇದ್ರೆ ನಾವು ಕೊಡ್ಲಿಕ್ಕೆ ಬರುತ್ತೆ ಮೇಡಮ್. ಅಂದ್ರೆ ಡಿಪಾರ್ಟ್ಮೆಂಟಿಂದ ನಮಗೆ ಅವರ ಜಾಗ ಹೊಂದಿದ್ರೆ, ಅವ್ರ ಹೆಸರಲ್ಲಿ ಸ್ವಂತ ಜಾಗ ಇದೆ, ಯಾರು ಬೆನಿಫಿಷರಿ ಇದ್ದಾರೆ ಅವರಿಗೆ ನಾವು ಮನೆ ಬರುತ್ತೆ. ಅಂದ್ರೆ ನಮ್ದು ವಿಧಾನಸಭಾ ಕ್ಷೇತ್ರಕ್ಕೆ ಇದು ಸರ್ಕಾರದಿಂದ ಒಂದಿಷ್ಟು ಗುರಿ ಕೊಡ್ತಾರೆ ಮೇಡಮ್, 2 ವರ್ಷಕ್ಕೂ 3 ವರ್ಷಕ್ಕೂ.
ನಿಮಗೆ ಸ್ವಂತ ಜಾಗ ಇಲ್ಲ?
ಹೇಳ್ರಿ, ಜಾಗ ಇಲ್ರಿ.
ನಮ್ಮಲ್ಲಿ ಅಂದ್ರೆ ಜಾಗ ಕೊಡ್ತಕ್ಕಂಥದ್ದು ಇಲ್ಲ ಮೇಡಮ್. ಅವ್ರದ್ದು ಸ್ವಂತ ಜಾಗ ಇದ್ರೆ ನಾವು ಮನೆ ಕೊಡ್ತೀವಿ ಈಗ.
ಫಿಶ್ರಿಯಿಂದ.
ಹೌದು ಮೇಡಮ್, ಹೌದು. ಅದು ಈಗ ಬೇರೆ ಆಶ್ರಯ ಹೆಂಗಿದೆ ಮೇಡಮ್, ಅದೇ ಥರನೇ 120 150, ಅಂದರೆ 120 ಜನರಲ್ಗೆ, 150 SC ST.
Madam, ಇವರು ಬಲಿ ಹಾಕಿದವ್ರಿಗೆ ಬಲಿ ಕೊಡ್ತೀವಿ, ಬೋಟ್ ಕೊಡ್ತೀವಿ ಅಂತ ಹೇಳಿದ್ರು ಮೇಡಮ್. ಎಲ್ಲ ಎಜುಕೇಟೆಡ್ ಇಲ್ಲ ಇವರು. ಪಾಪ ನಾನು ಮೀನು ತರಕಲ್ಲಿ ಹೋಗ್ತಿದ್ನಲ್ಲ ಮೇಡಮ್, 80 ರೂಪಾಯಿ ಕೆಜಿ. ಬೆಂಗಳೂರಾಗ ಒಂದು ಮೀನು 80 ರೂಪಾಯಿ ತಗೋತಾರೆ. ಅವ್ರ ಪಾಪ 80 ರೂಪಾಯಿ ಕೆಜಿ ಮಾರ್ತಾರೆ. ಅವ್ರಿಗೆ ಅರ್ಜಿ ಹಾಕೋದೇ ಗೊತ್ತಿಲ್ಲ ಮೇಡಮ್. ಅರ್ಜಿ ಹಾಕೋದು ತಲುಪೇದಿಲ್ಲ ಮೇಡಮ್. ಅದು ಯಾರೋ ನಡಬರ್ ಮಧ್ಯವರ್ತಿ ತಗೊಂತಾರೆ ಮೇಡಮ್, ಇವ್ರಿಗೆ ಮುಟ್ತಾ ಇಲ್ಲ.
ಕೆಲವು ಮುಖಂಡ್ರು ಅಷ್ಟೇ ತಿಂತಾರೆ ಅದನ್ನ ಮಾಡ್ಕೊಂಡು. ಕೆಲವು ಶಾಣರ್ ಇರ್ತಾರೆ ಅಷ್ಟೇ, ಉಳಿದವ್ರಿಗೆ ಏನೂ ಗೊತ್ತಿಲ್ಲ.
ನೀವು ಬಂದು ಇವ್ರನ್ನೆಲ್ಲ ಉದ್ದೇಶಿಸಿ ಮಾತಾಡಿಸಿ,
ಇಲ್ಲ ಮೇಡಮ್, ಅವ್ರಿಗೆ
ಯಾರಿಗೆ ಬರಲ್ಲ ಸರ್, ಯಾರಿಗೆ ಬರ್ತಾರೆ ಏನು?
ಇವ್ರಿಗೆಲ್ಲ ಅರಿವು ಕೊಟ್ಟು, ಇವ್ರನ್ನೆಲ್ಲ ಅಪ್ಲಿಕೇಶನ್ ಹೆಂಗ್ ಹಾಕ್ಬೇಕು, ಒಂದಿನ ನಿಂತ್ಕೊಂಡು ಅದೇ ಸಲುವಾಗಿ ಅವರಿಗೆಲ್ಲ ಮಾಡಲ್ವ ನೀವು?
ಮಾಡಿದ್ವಿ ಮೇಡಮ್, ಅದನ್ನು ಮಾಡಿದ್ವಿ. ಕೇಳಿ ಮೇಡಮ್, ಅವ್ರ ಕೋಪರೇಟಿವ್ ಸೊಸೈಟಿ ಸೆಕ್ರೆಟರಿ ಇದ್ದಾರೆ ಅವರೇ, ಅವ್ರಿಗೆ ಕೇಳಿ.
ಇಲ್ಲಿ ಎಷ್ಟು ಜನಕ್ಕೆ ಬಲಿ ಕೊಟ್ಟಿದಾರಮ್ಮ? ಯಾರ್ಯಾರು ತಗೊಂಡ್ರು? ಒಂದ.
ಇಲ್ಲ ಸರ್, ಅಲ್ಲೇನಿದೆ ಸರ್, ಪ್ರತಿ ವರ್ಷ ನಮಗೆ ಲಿಮಿಟೆಡ್ ಟಾರ್ಗೆಟ್
ಅರ್ಧ ಮಂದಿಗೆ ಕೊಡ್ತಾರ್ರಿ. ಅರ್ಧ ಯಾರ ಹೆಸರು ಕೊಡ್ತಾರಂದ್ರ ಅವ್ರಿಗೆ ಕೊಡ್ತಾರ್ರಿ, ಯಾರ ಹೆಸರು ಇರಂಗಿಲ್ಲ ಅಂದ್ರ ಅವ್ರಿಗೆ ಕೊಡಲ್ರಿ.
ಒಂದು ಕಿಟ್ ಬರುತ್ತೆ ಸರ್, ನಮ್ಗೆ ಎಷ್ಟು ಹೋಗಲ್ಲ ಅದ್ರಾಗ ಹಂಚಿ.
ಇಷ್ಟೇ ರೀ.
ಮೇಡಮ್. ಈಗ ಅಲ್ಲೇನಿದೆ ಅಂದ್ರೆ ನಮಗೆ ಜಿಲ್ಲೆಗೆ 30-40 ಟಾರ್ಗೆಟ್ ಬರ್ತದೆ ಮೇಡಮ್, ಅದು ವರ್ಷಕ್ಕೆ.
ಏಯ್, ಸುಮ್ ಕುಂದ್ರ.
ಎಂಟೈರ್ ನಾವು ಜಿಲ್ಲೆನಲ್ಲಿ 8 ಕೋಪರೇಟಿವ್ ಸೊಸೈಟಿಗಳಿದೆ, ಎಲ್ಲರಿಗೂ ನಾವು ಸಮಾನವಾಗಿ ಹಂಚ್ತೀವಿ ಮೇಡಮ್. ಅಂದ್ರೆ ತಾಲೂಕುವಾರು ಗುರಿಗಳನ್ನು ಸರಿಯಾಗಿ ಹಂಚಿ ಅದರ ಪ್ರಕಾರ ಕೊಡ್ತೀವಿ ಮೇಡಮ್. ಮತ್ತೆ ಈ ವರ್ಷ ಕೂಡ ನಾವು ಬೆನಿಫಿಷರಿ ಸೆಲೆಕ್ಷನ್ NIC ಮುಖಾಂತರ ಆನ್ಲೈನ್ ಅಲ್ಲಿ.
ಈ ಫಿಶರ್ ಮ್ಯಾನ್ ಹೆಣ್ಣು ಮಗಳಿಗೆ ಏನಾದ್ರು ಪ್ರತ್ಯೇಕವಾಗಿ ನಿಮ್ಮಲ್ಲಿ?
ಇಲ್ಲ ಮೇಡಮ್, ಪ್ರತ್ಯೇಕವಾಗಿ ಹೆಣ್ಮಕ್ಳಿಗೆ ಅಂತ ಏನು ಯೋಜನೆಗಳಿಲ್ಲ. ಆಮೇಲೆ ನಾವು ಅವರಿಗೆ ಇದು GIS ಇದೆ ಮೇಡಮ್, ಸೆಂಟ್ರಲ್ ಇದನ್ನು, ಅದರಲ್ಲಿ ಅದು ಇನ್ಶೂರೆನ್ಸ್ ಸ್ಕೀಮ್.
ಏನಂಗಂದ್ರೆ?